ಪ್ರೀತಿಯೋ ದ್ವೇಷವೋ ನೀ ನನ್ನವಳು ಅಧ್ಯಾಯ ನೂರ ಎರಡು. ಧೃತಿ ರಾಜವಂಶಿ ಬಂಗ್ಲೆಗೆ ಬಂದಿದ್ದನ್ನು ದುಷ್ಯಂತ್ ಮೊದಲೇ ವೈಭವ್ ದೇಶಪಾಂಡೆಗೆ ಹೇಳಿದ್ದ. ಸೊ ರಾಜವಂಶಿ ಬಂಗ್ಲೆ ಹತ್ರನೇ ಧೃತಿಗೆ ಕ್ಯಾಬ್ ಅರೇಂಜ್ ಆಗಿತ್ತು. ತಿಂಡಿ ತಿಂದು ಆಚೆ ಬಂದಿದ್ದ ಧೃತಿ ಇವತ್ತೊಂದಿನ ಕ್ಯಾಬ್ ಬುಕ್ ಮಾಡಿಕೊಂಡು ಆಫೀಸ್ ತಲುಪಬೇಕು ಅಂತ ಅಂದ್ಕೊಂಡೊಳಗೆ ಅಲ್ಲಿ ದೇಶಪಾಂಡೆ ಕಂಪನಿಯ ಕ್ಯಾಬ್ ನೋಡಿ ಆಶ್ಚರ್ಯ ಆಯಿತು. ಅದನ್ನು ನೋಡಿದವಳು ಕ್ಯಾಬ್ ಡ್ರೈವರ್ ಹತ್ರ ಬಂದು, ಅಣ್ಣ ನೀವೇನಿಲ್ಲಿ ಅಂತ ಕೇಳಿದ್ಲು. Good morning madam, Deshpande sir ಹೇಳಿದ್ರು ನೀವು ಇಲ್ಲೇ ಇದ್ದೀರಾ ಅಂತ, ಅದಕ್ಕೆ ನಾನು ಕಾರ್ ತಗೊಂಡು ಬಂದೆ, ಬನ್ನಿ ಕೂತ್ಕೊಳ್ಳಿ ಅಂತ ಹೇಳಿದ ಡ್ರೈವರ್ ಕಾರಿನ ಹಿಂದಿನ ಡೋರನ್ನು ತೆಗೆದ. ಮುಂದೆ, ಅಣ್ಣ ನಾನು ರಾಜವಂಶಿ ಬಂಗ್ಲೆಯಲ್ಲಿ ಇದ್ದೀನಿ ಅಂತ ನಿಮ್ಗೆ ಹೇಗೆ ಗೊತ್ತಾಯಿತು ಅಂತ ಕೇಳಿದ್ಲು ಧೃತಿ. ನನಗೆ ಗೊತ್ತಿಲ್ಲ ಮೇಡಮ್, ಆದರೆ ಬಾಸ್ ನನಗೆ ಕಾಲ್ ಮಾಡಿ ಇಲ್ಲಿಗೆ ಹೋಗು ಅಂತ ಅಡ್ರೆಸ್ ಕಳಿಸಿದ್ರು, ಅದಕ್ಕೆ ನಾನು ಬಂದೆ ಅಂತ ಹೇಳ್ದ ಡ್ರೈವರ್. ಡ್ರೈವರ್ಗೆ ಕೇಳಿದ್ರೆ ಅವರಿಗೆ ಉತ್ತರ ಹೇಗೆ ತಾನೇ ಗೊತ್ತಿರತ್ತೆ ಅಂತ ತಿಳಿದ ಧೃತಿ ಸುಮ್ಮನೆ ಕಾರನ್ನು ಏರಿ ಕೂತ್ಕೊಂಡ್ಲು. ಕಾರ್ ಆಫೀಸಿನ ಕಡೆಗೆ ಹೊರಡ್ತು. ದುಷ್ಯಂತ್ ಸವಾರಿಯು ಆಫೀಸ್ಗೆ ಹೊರಡ್ತು. ದುಷ್ಯಂತ್ ಧೃತಿಯನ್ನು ಎಷ್ಟು ಪ್ರೀತಿಸ್ತಾ ಇದ್ದಾನೆ ಅನ್ನೋದು ಸ್ವತಃ ಕಾವ್ಯಾಳಿಗೂ ಅರಿವಿಗೆ ಬಂದಿತ್ತು. ಅಂದು ತಾನು ಮಾಡಿದ ತಪ್ಪನ್ನೆಲ್ಲ ಹೇಳ್ಕೊಂಡಿದ್ದ ದುಷ್ಯಂತ್ ಮಾತಲ್ಲಿ ಮತ್ತು ಕಣ್ಣಲ್ಲಿ ಯಾವುದೇ ರೀತಿ ಅಹಂಕಾರ ಇರಲಿಲ್ಲ. ಅದರ ಬದಲು ಧೃತಿಯ ಮೇಲಿನ ಪ್ರೀತಿ ಸ್ಪಷ್ಟವಾಗಿ ಕಾಣ್ತಾ ಇತ್ತು ಕಾವ್ಯಾಳಿಗೆ. ಹೌದು, ದುಷ್ಯಂತ್ ಸರ್ ನಿಜಕ್ಕೂ ಧೃತಿಯನ್ನು ತುಂಬ ಪ್ರೀತಿ ಮಾಡ್ತಾ ಇದ್ದಾರೆ. ಮೊದಲು ದುಷ್ಯಂತ್ ಸರ್ಗೆ ಧೃತಿ ಮೇಲೆ ದ್ವೇಷನೇ ಇದ್ದರೂ ಈಗ ಅದನ್ನು ಮರೆತು ಅವಳ ಮೇಲೆ ಪ್ರೀತಿಯನ್ನು ಬೆಳೆಸ್ಕೊಂಡಿದ್ದಾರೆ. ಪ್ರೀತಿ ಬೆಳೆಸ್ಕೊಂಡಿದ್ದಾರೆ ಅನ್ನೋದಕ್ಕಿಂತ ಅವಳ ಒಳ್ಳೆತನಕ್ಕೆ ಆ ದೇವರು ಸರಿಯಾದವರನ್ನೇ ಅವಳಿಗೆ ಜೊತೆ ಮಾಡಿದ್ದಾನೆ. ಅದು ಕೂಡ ಮೂರು ವರ್ಷದ ನಂತರ. ಇಂತಹ ಪ್ರೀತಿ ಕೇವಲ ಕಥೆ ಕಾದಂಬರಿಗಳಲ್ಲಿ ನೋಡ್ಬೋದು ಅಷ್ಟೇ. ನಿಜ ಜೀವನದಲ್ಲಿ ನೂರರಲ್ಲಿ ಐದು ಜನ ಮಾತ್ರ ಇಂಥವ್ರು ಸಿಗೋಕೆ ಸಾಧ್ಯ. ಎಷ್ಟೋ ಜನಗಳು ಮದುವೆಯಾಗಿ ಹೆಂಡತಿ ಬಿಟ್ಟು ಹೋದರೆ ಅಥವಾ ಗಂಡನೇ ದೂರಾದರೆ ದೈಹಿಕ ಕಾಮನೆಗಳನ್ನು ತಡೆಯದೆ ಹರಸಿ ಬೇರೆ ಮದುವೆಯಾಗಿರೋದು ಉಂಟು. ಹಾಗೆ ಅಕ್ರಮ ಸಂಬಂಧಗಳನ್ನು ಇಟ್ಕೊಂಡಿರೋದು ಉಂಟು. ಆದರೆ ಇವರಿಬ್ಬರದ್ದು ದೇವರೇ ಒಂದು ಮಾಡಿರೋ ಸಂಬಂಧ. ಅಂಥದ್ದರಲ್ಲಿ ಅವರಿಬ್ಬರು ಯಾವುದೇ ಕಾರಣಕ್ಕೂ ಬೇರೆ ಆಗಬಾರ್ದು. ಇಂತಹ ಅದ್ಭುತ ಪ್ರೀತಿ ಒಂದಾಗೋಕೆ ಅದೃಷ್ಟವೇ ಇರಬೇಕು. ಆದರೆ ನಂದು ಒನ್ ವೇ ಲವ್ ಅಪೂರ್ಣವಾಗಿದ್ದು ನನ್ನ ದುರಾದೃಷ್ಟವೇ ಸರಿ. ಸತತವಾಗಿ ಐದು ವರ್ಷಗಳ ಕಾಲ ಪ್ರೀತಿಸ್ತಾ ಬಂದೆ. ಆದರೆ ನನ್ನ ಪ್ರತಿ ಬಾರಿಯೂ ಅವನಿಂದ ಸಿಕ್ಕಿದ್ದು ಇಲ್ಲ ಎನ್ನುವ ಉತ್ತರವೇ ಅಂತ ಬೇಸರದ ಮುಖ ಹೊತ್ತಳು ಕಾವ್ಯ.
ಮತ್ತೆ ವಾಸ್ತವಕ್ಕೆ ಬಂದವಳು, ನಾನು ಇದೇ ಮಾತುಗಳನ್ನು ಆ ದಿನ ಧೃತಿಗೆ ಹೇಳಬೇಕು ಅಂತ ಅಂದ್ಕೊಂಡು ಅವರ ಅಪಾರ್ಟ್ಮೆಂಟ್ ಕಡೆಗೆ ಹೋದಾಗಲೇ ಗುಣಶೀಲ ಮೇಡಮ್ ಅವರು ಅವಳನ್ನು ತಮ್ಮ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದದ್ದು. ಆದರೆ ನನಗೆಲ್ಲೋ ಬಲವಾಗಿ ಅನ್ನಿಸ್ತಾ ಇದೆ, ಅವಳು ಆ ಮನೆಗೆ ಅವರ ಅತ್ತೆ ಮಾವನಿಗೋಸ್ಕರ ಹೋಗಿದ್ದಾಳೆ ಹೊರತು ದುಷ್ಯಂತ್ ಸರ್ಗೋಸ್ಕರ ಅಲ್ಲಿ ಇಲ್ಲ ಅಂತ ಅನ್ನಿಸ್ತಾ ಇದೆ. ಹೇಗಾದರೂ ಮಾಡಿ ಅವಳಿಂದ ವಿಷಯ ತಿಳಿಸಿ ಅವಳಿಗೆ ಸಾಧ್ಯವಾದಷ್ಟು ಬುದ್ಧಿ ಹೇಳಿ ಗಂಡನ ಜೊತೆ ಖುಷಿಯಾಗಿರು, ಜೀವನ ನಡೆಸು, ಇಷ್ಟು ವರ್ಷ ಕಷ್ಟಪಟ್ಟಿದ್ದು ಸಾಕು ಅಂತ ಹೇಳಬೇಕು ಅಂತ ತೀರ್ಮಾನಿಸಿದವಳು ಮೊಬೈಲನ್ನು ಕೈಗೆತ್ಕೊಂಡ್ಲು ಕಾವ್ಯ. ದೇಶಪಾಂಡೆ ಕಂಪ್ನಿಯಲ್ಲಿ ವೈಭವ್ ಕ್ಯಾಬಿನ್ ಹತ್ರ ಬಂದ Dhriti, may I come in sir ಅಂತ ಪರ್ಮಿಷನ್ ಕೇಳಿದ್ಲು. ಎಸ್ ಕಮಿನ್ ಅಂತ ಹೇಳ್ದ ವೈಭವ್. ಸರ್ ಗುಡ್ ಮಾರ್ನಿಂಗ್ ಅಂತ ವಿಶ್ ಮಾಡಿದಾಗ ಹ್ಯಾಪಿ ಮಾರ್ನಿಂಗ್ ಅಂತ ವೈಭವ್ ಕೂಡ ಮರು ವಿಶ್ ಮಾಡ್ದ. ಸರ್, ನಾನು ರಾಜವಂಶಿ ಬಂಗ್ಲೆಯಲ್ಲಿ ಇದ್ದೀನಿ ಅಂತ ನಿಮ್ಗೆ ಹೇಗೆ ತಿಳಿತು ಕೇಳಿದ್ಲು ಧೃತಿ. ಇದೇನು ರಾಕೆಟ್ ಸೈನ್ಸ್ ಅಲ್ಲ ಧೃತಿ, ನಮ್ಮ ದೇಶಪಾಂಡೆ ಕಂಪನಿಗೆ ಈಗ ರಾಜವಂಶಿ ಅವರ ಕಂಪನಿಯೂ ಕೂಡ ಜೊತೆ ಇದೆ ಅನ್ನೋದು ನಿಮಗೆ ಮರ್ತು ಹೋಯ್ತಾ? ನಾನು ಮತ್ತು ದುಷ್ಯಂತ್ ಇಬ್ಬರು ಈಗ ಫ್ರೆಂಡ್ಸ್ ಆಗಿದ್ದೀವಿ, ನೀನು ಅದನ್ನು ಮರ್ತಿರೋ ಹಾಗಿದೆ. ಹಾಗೆ ನಿಮ್ಮ ಮತ್ತು ದುಷ್ಯಂತ್ ನಡುವಿನ ಸಂಬಂಧವನ್ನು ಕೂಡ ಅವರು ನನ್ನ ಹತ್ರ ಹೇಳ್ಕೊಂಡಿದ್ದಾರೆ. ನಿನ್ನೆ ನೀವು ಅವರ ಮನೆಗೆ ವಾಪಸ್ ಹೋದದ್ದನ್ನು ಅವರು ನನ್ನ ಹತ್ರ ಹೇಳ್ಕೊಂಡ್ರು. ಅದಕ್ಕಾಗಿಯೇ ನಾನು ನಿಮಗೆ ಇವತ್ತು ಕ್ಯಾಬನ್ನು ರಾಜವಂಶಿ ಬಂಗಲೆಗೆ ಕಳಿಸ್ಕೊಟ್ಟಿದ್ದು ಅಂತ ಸರಾಗವಾಗಿ ಹೇಳ್ದ ವೈಭವ್. ವೈಭವ್ ಅಷ್ಟು ಸರಾಗವಾಗಿ ಹೇಳಿದ್ದು ಧೃತಿಗೆ ಏಕೋ ಮುಜುಗರ ಉಂಟಾಯಿತು. ಶಿವಪ್ಪ, ಇದೇನು ಈ ಸರ್ ಯಾಕೆ ನಮ್ಮ ಸಂಬಂಧದ ಬಗ್ಗೆ ಹೇಳಬೇಕಿತ್ತು ಅಂತ ಮನಸ್ಸಲ್ಲಿ ಹೇಳ್ಕೊಂಡ್ಲೆ ಹೊರತು ವೈಭವ್ ಎದುರಿಗೆ ಹೇಳೋ ಧೈರ್ಯ ಇರಲಿಲ್ಲ ಅವಳಿಗೆ. ದುಷ್ಯಂತ್ ಆಫೀಸಿಗೆ ಬಂದ ಸೌರಭ್ ಜೊತೆ ಮಾತಿಗೆ ಕೂತಿದ್ದ. ಲೋ ಸೌರಭ್, ಮೊನ್ನೆ ಬಂದಿದ್ರಲ್ಲ ಕಾವ್ಯ ಅಂತ, ಅವಳ ಬಗ್ಗೆ ನಿಂಗೇನಂತ ಅನ್ಸುತ್ತೆ ಕೇಳ್ದ ದುಷ್ಯಂತ್. ಹಾಂ, ಅದು ಅದು ಏನು ಅನ್ನಿಸ್ಬೇಕು, ಏನೂ ಅನ್ನಿಸ್ಲಿಲ್ಲ ಅಂತ ಹೇಳ್ದ ಸೌರಭ್. ಹಾಗಲ್ವ ಮಚ್ಚಿ, ಅವರನ್ನು ನೋಡಿದ್ರೆ ಇದಕ್ಕೂ ಮೊದಲು ನಾನು ಎಲ್ಲೋ ಅವಳನ್ನು ನೋಡಿದ ನೆನಪಾಗುತ್ತೆ ಅಂತ ಹೇಳ್ದ ದುಷ್ಯಂತ್. ಹೌದಾ, ನನಗೆ ಹಾಗೆ ಅನ್ನಿಸ್ತಿಲ್ಲ. ನೀನು ಯಾವಾಗಲೂ ಎನ್ ಜಿ ಒಗಳಿಗೆ ಹಣ ಕೊಡ್ತಾ ಇರ್ತೀಯ ಅಲ್ವಾ, ಹಾಗಾಗಿ ಇದಕ್ಕೂ ಮೊದಲು ನೀನು ಅಲ್ಲೇ ಎಲ್ಲಾದರೂ ಅವರನ್ನು ನೋಡಿರ್ಬೋದು ಅಷ್ಟೇ ಅಂತ ತಾತ್ಕಾಲಿಕವಾಗಿ ಅವರ ಮಾತಿಗೆ ಅಲ್ಪ ವಿರಾಮ ಇಟ್ಟ ಸೌರಭ್. ಹಲೋ ಕಾವ್ಯ, ಏನಮ್ಮ ತುಂಬ ಬ್ಯುಸಿ ಅನ್ಸತ್ತೆ? ಹಾಗೆ ಸಾರಿ ಕಣೆಮ್ಮ, ನಿನ್ನೆ ನೀನು ನನ್ನನ್ನು ಮಾತಾಡ್ಸೋಕೆ ಮನೆಗೆ ಬಂದಾಗ ನನ್ನ ಜೊತೆ ಅತ್ತೆ ಇದ್ದರು, ಹಾಗೆ ನನ್ನ ಪರಿಸ್ಥಿತಿ ಕೂಡ ಸರಿ ಇರಲಿಲ್ಲ, ನನಗೆ ನಿನ್ನ ಹತ್ರ ಮಾತಾಡೋಕ್ಕೆ ಸಾಧ್ಯ ಆಗಲಿಲ್ಲ. ನಾನೇ ಕಾಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಇವತ್ತು ಸಂಜೆ ಆಫೀಸ್ ಮುಗಿಸಿದ ನಂತರ ಕಾಲ್ ಮಾಡಿ ನಿನ್ನನ್ನು ಮೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ ಅಂತ ಹೇಳಿದ್ಲು ಧೃತಿ.
ಅದನ್ನು ಕೇಳಿಸ್ಕೊಂಡ ಕಾವ್ಯ, ನಾನು ಹೇಳಬೇಕಾಗಿದ್ದ ಮಾತನ್ನೆಲ್ಲ ನೀನೇ ಹೇಳ್ದೆ ಧೃತಿ, ಹಾಗಾದರೆ ಸರಿ, ನಾನು ನಿನಗೆ ಲೊಕೇಶನನ್ನು ಕಳಿಸ್ತೀನಿ, ನೀನು ಅಲ್ಲಿಗೆ ಆಫೀಸ್ ಮುಗಿಸಿದ ನಂತರ ಬಾ ಅಂತ ಹೇಳಿದ್ಲು ಕಾವ್ಯ. ಆ ದಿನ ತನ್ನ ಕೆಲಸಗಳನ್ನೆಲ್ಲ ಮುಗಿಸಿದ ಧೃತಿ ಮನೆಗೆ ಹೋಗೋ ಮುನ್ನ ಕಾವ್ಯಾಳನ್ನು ಮೀಟ್ ಮಾಡಬೇಕು ಅಂತ ಲೊಕೇಶನ್ ನೋಡಿ ಆಫೀಸಿನ ಕ್ಯಾಬನ್ನು ಪರ್ಸನಲ್ ಯೂಸ್ ಮಾಡಬಾರ್ದು ಅಂತ ಪ್ರೈವೇಟ್ ಕ್ಯಾಬ್ ಬುಕ್ ಮಾಡಿಕೊಂಡು ಕಾವ್ಯ ಕಳುಹಿಸಿದ ಲೊಕೇಶನ್ಗೆ ಹೊರಟ್ಲು ಧೃತಿ. ಇತ್ತ ದುಷ್ಯಂತ್ ಆಫೀಸಿಂದ ಮನೆಗೆ ಹೊರಡುವಾಗ ಕಾಲಿಗೆ ಎಡವಿದಂತೆ ಆಗಿ ತಡವರಿಸಿ ಮುಗ್ಗರಿಸುವವನು ಸಂಭಾಳಿಸಿಕೊಂಡ ತನ್ನನ್ನು. ಸರಿಯಾಗಿ ನಡ್ಕೊಂಡು ಬರ್ತಿದ್ದೆ ಅಲ್ವಾ, ಈಗೇನಾಗೋಯ್ತು? ಯಾಕೋ ಮಧ್ಯಾಹ್ನದಿಂದ ಎಡಗಡೆ ಕಣ್ಣು ಬೇರೆ ತುಂಬಾ ಅದರ್ತಾ ಇದೆ. ನನ್ನ ಹತ್ತಿರದವರಿಗೆ ಏನೋ ಕೆಟ್ಟದ್ದಾಗತ್ತೆ ಅನ್ನೋ ಸೂಚನೆ ಸಿಗ್ತಾ ಇದೆಯಲ್ಲ. ಅಪ್ಪ, ನನ್ನ ಹೆಂಡತಿ ನಂಬೋ ಶಿವಪ್ಪ, ಯಾರಿಗೂ ಏನು ಕೆಟ್ಟದಾಗದೆ ಇರೋ ಹಾಗೆ ಮಾಡಪ್ಪ ಅಂತ ಬೇಡ್ಕೊಂಡ. ಸುಮಾರು ಅರ್ಧ ಗಂಟೆಯ ನಂತರ ಕಾವ್ಯ ಕಳುಹಿಸಿದ ಲೊಕೇಶನ್ ತಲುಪಿದ್ಲು ಧೃತಿ. ಆದರೆ ಎರಡು ಜೋಡಿ ಕಣ್ಣುಗಳು ಅವರ ನಡೆಯನ್ನೇ ಗಮನಿಸ್ತಾ ಇದ್ವು ಅನ್ನೋದನ್ನು ಯಾರೂ ಕೂಡ ಗಮನಿಸಲೇ ಇಲ್ಲ. ಆ ಎರಡು ಕಣ್ಣುಗಳಿಂದ ಯಾರಿಗೆ ಲಾಭ, ಯಾರಿಗೆ ನಷ್ಟ? ದುಷ್ಯಂತ್ಗೆ ಶಿವಪ್ಪ ಎಚ್ಚರಿಸಿರೋದು ಉದ್ದೇಶಪೂರ್ವಕವ ಅಥವಾ ಆಕಸ್ಮಿಕವ? ಸ್ನೇಹಿತರೆ, ಸಂಚಿಕೆ ಕಮ್ಮಿ ಆಯಿತು ಅಂತ ಯಾರೂ ಬೇಜಾರು ಮಾಡ್ಕೋಬೇಡಿ. ಮುಂದಿನ ಸಂಚಿಕೆಯಲ್ಲಿ ದೊಡ್ಡ ಸಂಚಿಕೆ ಹಾಕೋ ಪ್ರಯತ್ನ ಮಾಡ್ತೀನಿ.